ಬಿಟ್ಟು ತಕ್ಷಕ ಕೊಂಡು ಕುಂಡಲವ ಕೊಂಡು ಪಾತಾಳ ಕೈದನು. ಆವೇಗ ಬಿಟ್ಟು ತಕ್ಷಕನ ಕುಂಡಲವ ಕೊಂಡು ಪಾತಾಳ ಕೈದನು. ಇಂದ್ರನ ಸಹಾಯದಲ್ಲಿ ನಾ ತಂದು ಕೊಟ್ಟೆ. ಇಂದ್ರನ ಸಹಾಯದಲ್ಲಿ ನಾ ತಂದು ಕೊಟ್ಟೆ.
ಸಂಧ್ಯಾವಂದನೆಯನ್ನು ಮುಗಿಸಿ ಬಂದು ನೋಡುತ್ತೇನೆ, ನನ್ನ ಜೋಳಿಗೆಯಲ್ಲಿದ್ದಂತಹ ಮಣಿಕುಂಡಲಗಳಿವೆ. ಜೋಳಿಗೆಯನ್ನು ಎತ್ತುವಾಗ ಭಾರ ಸ್ವಲ್ಪ ಕಡಿಮೆಯಾದಂತೆ ಅನಿಸಿತು. ಮತ್ತೆ ಹಿಂದೆ ಆಚೆ ಈಚೆ ತಿರುಗಿ ನೋಡಿದೆ, ಆ ಬೈರಾಗಿಯು ಕಾಣಿಸಲಿಲ್ಲ. ಥಟ್ಟನೆ ನಮ್ಮ ಮಹಾರಾಣಿಯ ಮಾತು ನೆನಪಾಯಿತು. ದೂರದಲ್ಲಿ ನೋಡಿದೆ, ಬೈರಾಗಿ ಓಡುತ್ತಿದ್ದಾನೆ. ಒಮ್ಮೆ ಬೈರಾಗಿ ಆಗುತ್ತಾನೆ, ಒಮ್ಮೆ ಹಾವಾಗುತ್ತಾನೆ, ಒಮ್ಮೆ ಮನುಷ್ಯನಾಗುತ್ತಾನೆ, ಒಮ್ಮೆ ಕಣ್ಣಿಗೆ ಕಾಣಿಸುವುದೇ ಇಲ್ಲ.
ಬಹಳ
ಓಡಿದೆ ಓಡಿದೆ ಓಡಿದೆ, ಆತನನ್ನು ಹಿಂಬಾಲಿಸಿಯೇ ಓಡಿದೆ. ಯಾವುದೋ ಒಂದು ಬಿಲದಲ್ಲಿ ಒಳಗಡೆ ಪ್ರವೇಶವನ್ನು ಮಾಡಿಯೇ ಬಿಟ್ಟು ಕ್ರೋಧದಿಂದ ನನ್ನ ಕೈಯಲ್ಲಿರುವ ದಂಡಕಾಸ್ತಿ, ಮತ್ತಿನ್ನೇನು ಆಯುಧ ಇದ್ದೀತು ನಮ್ಮಲ್ಲಿ, ಅದರಿಂದಲೇ ನೆಲವನ್ನು ಅಗೆದೆ ಬಗೆದೆ ಬಗೆದು ಬಗೆದು ಪಾತಾಳವನ್ನು ಸೇರಿದೆ. ಘೋರವಾದಂತಹ ಕತ್ತಲೆಯ ಪಾತಾಳದಲ್ಲಿ ಒಮ್ಮೆಗೆ ಎಲ್ಲಿಂದಲೋ ಬಂತು ಬೆಳಕು ಮಿಂಚಿತು. ಅಲ್ಲಿ ಒಂದು ಕಾಲಚಕ್ರವನ್ನು ಸೂಚಿಸುವಂತಹ ಯಂತ್ರದ ಸಮೀಪದಲ್ಲಿ ಬಹಳ ಎತ್ತರವಾದಂತಹ ಮತ್ತು ದೀರ್ಘವಾದಂತಹ ಕುದುರೆಯನ್ನು ಏರಿದಂತಹ ಎತ್ತರವಾದಂತಹ ಒಬ್ಬ ಮನುಷ್ಯ ಕಂಡ. ಆತನನ್ನು ಸ್ತೋತ್ರ ಮಾಡಿದೆ, ವಿಷಯವನ್ನು ನಿವೇದಿಸಿದೆ, ನಾಗಗಳನ್ನೂ ಕೂಡ ಸ್ತೋತ್ರ ಮಾಡಿದೆ, ತಕ್ಷಕನನ್ನು ಸ್ತೋತ್ರ ಮಾಡಿದೆ. ಯಾರೂ ನನ್ನ ಸ್ತೋತ್ರಕ್ಕೆ ಒಲಿಯಲಿಲ್ಲ. ಆಗ ದಿವ್ಯ ಪುರುಷ ಹೇಳಿದ, ಇದೋ ಈ ಕುದುರೆಯ ಗುದದ್ವಾರವನ್ನು ನಿನ್ನ ಬಾಯಿಯಿಂದ ಊದು, ನಾವು ಕೆಂಡವನ್ನ ಅಗ್ನಿಯನ್ನ ಎಬ್ಬಿಸುವುದಕ್ಕಾಗಿ ಊದುವಂತೆ. ಒಮ್ಮೆ ವಿಚಿತ್ರ ಅನ್ನಿಸಿತು, ಮತ್ತೆ ಒತ್ತಾಯ ಮಾಡಿದೆ, ಊದಿದೆ. ಆ ಕುದುರೆಯ ಗುದದ್ವಾರದಿಂದ ಧೂಮ ಧೂಮವೇ ಹೊರಗೆ ಬಂತು, ಮತ್ತೆ ಅಗ್ನಿಜ್ವಾಲೆ ಎದ್ದಿತು. ಆ ಧೂಮದಿಂದ ಪಾತಾಳ ಲೋಕದಲ್ಲಿ ಒಳಗಡೆ ಅಡಗಿರುವಂತಹ ಹಾವುಗಳೆಲ್ಲ ಹೊರಗೆ ಬಂದವು. ತಕ್ಷಕನು ಬಂದು ಕುಂಡಲಗಳನ್ನು ಒಪ್ಪಿಸಿದ. ಇಷ್ಟಾಗುವಾಗ ದಿನ 4ಕ್ಕೆ ಬಂದಿದೆ.
ಪೌಷ್ಯನ ರಾಜಧಾನಿ, ಮತ್ತೆ ಪ್ರಯಾಣ, ಮತ್ತೆ ಪಾತಾಳ. ಇಂದು ಹೋಗಲೇಬೇಕು, ಏನು ಮಾಡಲು, ಹೋಗದೇ ಇದ್ದರೆ ಮತ್ತೆ ನನ್ನ ಅತಿಪ್ರಸಂಗಕ್ಕೆ ಅನುಗುಣವಾಗಿ ಗುರುಪತ್ನಿಯ ಶಾಪಕ್ಕೆ ಒಳಗಾಗಬೇಕಾದೀತು ಎಂಬ ಭಯ. ಅದೇ ದಿವ್ಯ ಪುರುಷನೇ ಹೇಳಿದ, ಕುದುರೆಯನ್ನು ಏರು. ಏರಿದೆ. ಆ ಕುದುರೆ ನಾನು ಕಣ್ಣು ಮುಚ್ಚಿ ತೆರೆಯುವುದರೊಳಗೆ ನನ್ನನ್ನು ಆಶ್ರಮಕ್ಕೆ ತಂದುಬಿಟ್ಟಿತು. ಗುರುಗಳಿಗೆ ನಮಸ್ಕರಿಸಿ ಹೋಗಿ ಗುರುಪತ್ನಿಗೂ ಕೂಡ ನಮಸ್ಕರಿಸಿ ಅವರಿಗೆ ಮಣಿಕುಂಡಲಗಳನ್ನು ಅರ್ಪಿಸಿ ಅವರ ಶ್ರೇಯಸ್ತು ಪ್ರೇಯವಸ್ತು ಎನ್ನುವಂತಹ ಆಶೀರ್ವಾದಗಳನ್ನು ಪಡೆದೆ. ಮತ್ತೆ ಗುರುಗಳ ಬಳಿ ಬಂದೆ. ನನಗೆ ಕಂಡಂತಹ ಎಲ್ಲ ಘಟನೆಗಳನ್ನು ಅವರಲ್ಲಿ ವಿವರಿಸಿದೆ. ಅವರು ಎಲ್ಲ ವಿವರಣೆಯನ್ನು ಬಹಳ ಚಂದ ಮಾಡಿ ಕೊಟ್ಟರು. ನಿನ್ನ ದಂಡಕಾಷ್ಠದಿಂದ ನೀನು ಭೂಮಿಯನ್ನು ಬಗೆಯುವುದಕ್ಕೆ ಆಗುತ್ತಿರಲಿಲ್ಲ. ಸಾಕ್ಷಾತ್ ಇಂದ್ರ ನನ್ನ ಮಿತ್ರ, ಆತ ಆ ದಂಡಕಾಷ್ಠದಲ್ಲಿ ತನ್ನ ವಜ್ರವನ್ನ ಪ್ರಯೋಗಿಸಿದ. ಆ ವಜ್ರಾಯುಧವೇ ನನಗೆ ಉಪಕಾರ ಮಾಡಿತು. ಮತ್ತೆ ಪಾತಾಳದಲ್ಲಿ ಕಂಡವನು ಕೂಡ ಇಂದ್ರನೇ, ಆ ಕುದುರೆಯೇ ಅಗ್ನಿ. ಆದ್ದರಿಂದ ನಿನಗೆ ಬಹಳ ಶೀಘ್ರವಾಗಿ ಬರುವುದಕ್ಕೆ ಸಾಧ್ಯವಾಯಿತು. ಶ್ರೇಯವಸ್ತು, ಹೋಗು. ಆಚಾರ್ಯಾಯ ಪ್ರಿಯಂಧನಮಾಗತ್ಯ ಮುಗಿಯಿತು. ಆಚಾರ್ಯರಿಗೆ ಪ್ರಿಯವಾದಂತಹ ಸಂಪತ್ತನ್ನು ತಂದುಕೊಟ್ಟು ಆಯಿತು. ಉಪನಿಷತ್ತನ್ನು ಬಾಲ್ಯದಲ್ಲಿ ಸ್ವರಪಾಠವಾಗಿ ಹೇಳಿದ್ರು, ಅರ್ಥವನ್ನು ಕಡೆಯಲ್ಲಿ ಹೇಳಿದ್ರು. ಪ್ರಜಾತಂತು ಮಾವ್ಯವಚ್ಛೇತ್ಸೀಹಿ, ಸಂತಾನದ ಎಳೆಯನ್ನು ಕತ್ತರಿಸಬೇಡ, ಸಂತಾನದ ಪರಂಪರೆಯನ್ನು ಮುಂದುವರಿಸು.
ಸಂತಾನದ
ಅಕ್ಷರಶಃ ಅದಕ್ಕೆ ಅರ್ಥ. ಒಂದು ಸ್ವಾರಸ್ಯ ಇದೆ. ಆಚಾರ್ಯಾಯ ಪ್ರಿಯಂಧನಂ ಆಹಾರ ಪ್ರಜಾತಂತು ಮಾವ್ಯವಚ್ಛೇತ್ಸೀಹಿ, ಹೀಗೆ ಬಿಡಿ ಬಿಡಿಯಾಗಿ ಹೇಳಿಲ್ಲ. ಆ ಕೃತ್ಯ ತಂದು ಕೊಟ್ಟು ಆ ಎರಡರ ಸಮುಚ್ಚಯ ಅಂದರೆ ಗುರು ದಕ್ಷಿಣೆಗೂ ಆ ಒಂದು ಪ್ರಿಯಧನಕ್ಕೂ ಕೂಡ, ಪ್ರಿಯಧನಕ್ಕೂ ಮತ್ತು ಸಂತಾನದ ಪರಂಪರೆಗೂ ಸಂಬಂಧ ಇದೆ ಅಂತ ಆಯ್ತಲ್ಲ. ಅಂದರೆ ಯಾರು ಗುರುದಕ್ಷಿಣೆಯನ್ನು ಅರ್ಪಿಸುವುದಿಲ್ಲವೋ, ಅಲ್ಲಿ ಸಮುಚ್ಚಯ ಇದೆ, ಜೋಡಿ ಇದೆ, ಜೋಡಣೆ ಇದೆ, ಅವರ ಸಂತಾನದ ಎಳೆ ಕತ್ತರಿಸಿ ಹೋದೀತು ಅಂತ. ಎಂತಹ ಪ್ರಾಜ್ಞರು ನಮ್ಮ ಪ್ರಾಚೀನರು.
ಹೌದು.
ಇನ್ನು ಮದುವೆಯಾಗಿ ಸುಖವಾಗಿರೋಣ ಅಂತ ಆಶ್ರಮದಿಂದ ಹೊರಗೆ ಬಂದೆ. ಆದರೆ ವೇದಾಧ್ಯಯನವನ್ನು ಮಾಡಿದಂತಹ ನನ್ನಲ್ಲಿ ಸಾತ್ವಿಕವಾದಂತಹ ಮನೋಭಾವ ಹೆಚ್ಚಾಗಬೇಕಾಗಿತ್ತು. ಅದರ ಬದಲು ನನ್ನ ದೇಹ, ನನ್ನ ಸೂಕ್ಷ್ಮ ಶರೀರ, ಅದನ್ನು ನಿಯಂತ್ರಣದಲ್ಲಿ ಇಡುವಂತಹ ನನ್ನ ಅಂತಃಕರಣ, ನನ್ನ ಮನಸ್ಸು, ನನ್ನ ಬುದ್ಧಿ, ನನ್ನ ಅಹಂಕಾರ, ನನ್ನ ಚಿತ್ತ ಎಲ್ಲವೂ ಕೂಡ ಒಂದು ರೀತಿಯ ರಜೋಗುಣದ ಹಗ್ಗದಿಂದ, ತಮೋಗುಣದ ಹಗ್ಗದಿಂದ ಕಟ್ಟಲ್ಪಟ್ಟು ಭಗ ಭಗ ಉರಿಯುವುದಕ್ಕೆ ಆರಂಭಿಸಿದೆ ನಾನು. ಅಬ್ಬ, ನಾನೇನು ಮಾಡಿದ್ದೆ ಈ ತಕ್ಷಕನಿಗೆ? ಅಥವಾ ಈ ಹಾವುಗಳಾದರೂ ಸಂಪತ್ತನ್ನು ಸಂಗ್ರಹಿಸಿ ಏನು ಮಾಡಿ ಯಾವು? ಸರ್ಪಗಾವ ಈಗ ಕೇಳಿದ್ದೇವೆ ನಾವು, ಅವುಗಳಿಗೂ ಇಲ್ಲ, ಬೇರೆಯವರಿಗೂ ಇಲ್ಲ. ಹೇಗಾದರೂ ಮಾಡಿ ಈ ತಕ್ಷಕನನ್ನ ಬಗ್ಗು ಬಡಿಯಲೇಬೇಕು.
ಅಷ್ಟೇ ಅಲ್ಲ, ನಿರರ್ಥಕವಾಗಿ ಜೀವರಿಗೆ ಉಪದ್ರವವನ್ನು ಕೊಡುವಂತಹ ಈ ಎಲ್ಲ ಹಾವುಗಳ ಮಾರಣ ಆಗಬೇಕು, ಮರಣ ಅಲ್ಲ.
ಛಲ ಸಾಧಿಸುವೆ ಸರ್ಪ ಕುಲದೊಳಿವ ಜನಮೇಜಯ ಎಂದು ಐದಿದ ಪ್ರಯೋಗರಿಗೆ.
ನೆನಪಾಯಿತು ನೆನಪಾಯಿತು ಗುರುಗಳು ಹೇಳಿದಂತಹ ಕಥೆ. ಉಚ್ಚೈಶ್ರವಸ್ ಎಂಬ ಕುದುರೆಯ ಬಾಲದ ಬಣ್ಣ ಯಾವುದು? ಕಪ್ಪೋ ಬಿಳಿಯೋ? ಅಕ್ಕ ತಂಗಿಯರಲ್ಲಿ ಸ್ಪರ್ಧೆ. ಮಾತು ಕೇಳದಂತಹ ತನ್ನ ಮಕ್ಕಳಿಗೆ ಹೋಗಿ ಕುದುರೆಯ ಬಾಲಕ್ಕೆ ಸುತ್ತಿಕೊಳ್ಳಿ, ಬಾಲ ಕಪ್ಪಿದೆ ಅಂತ ತಂಗಿಯ ಹತ್ರ ಶಪಥ ಮಾಡಿದ್ದಾಳೆ ದೊಡ್ಡಮ್ಮ. ಹೋಗಿ ಬಾಲಕ್ಕೆ ಸುತ್ತಿಕೊಳ್ಳಿ ಅಂತ ತಕ್ಷಕಾದಿ ಮಕ್ಕಳಿಗೆ ಹೇಳಿದಾಗ ಯಾರೂ ಕೇಳಲಿಲ್ಲ ಅಂತ ಎಲ್ಲರಿಗೂ ಶಾಪವನ್ನು ಕೊಟ್ಟೇ ಬಿಟ್ಟರು. ಜನಮೇಜಯನ ಯಜ್ಞದಲ್ಲಿ ನೀವೆಲ್ಲ ಸತ್ತು ಹೋಗಿ, ನಾಶವಾಗಿ ಹೋಗಿ ಎಂದು ಒಂದು ನೆಪ ಇದೆ. ಆದ್ರಿಂದ ಈ ನನ್ನ ಕ್ರೋಧಾಗ್ನಿಯ ಶಮನಕ್ಕೆ ಸರ್ಪಾಗ್ನಿ ಏಳಬೇಕು. ಅದಕ್ಕಾಗಿ ಹೋಗುತ್ತೇನೆ ಹಸ್ತಿನಾಗರದ.
ಕರೆತಂದರ್ಚಿಸುತ್ತೆಂದನೋ, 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 ಒಂದಿಗ ಕಾರ್ಯ ಒರುಗಿದೆಂದರುಗಿದೋ, ಒಂದಿಗ ಕಾರ್ಯ ಒರುಗಿದೆಂದೆರಗಿದವೋ.
ಸಭಾ ಮಧ್ಯದಲ್ಲಿ ಇನ್ನೇನು ಸಭೆಯನ್ನು ವಿಸರ್ಜಿಸಬೇಕು ಹೀಗೆ ಯೋಚಿಸುತ್ತಿರುವಾಗಲೇ ದೂತನೊಬ್ಬ ಓಡಿ ಬಂದು ಹೇಳ್ತಾ ಇದ್ದಾನೆ, ಯಾರೋ ಒಬ್ಬ ವಟು, ವಟುವೆಂದರೆ ವಟುವಲ್ಲ, ಯುವಕನಾಗಿರುವ ಅಂದ್ರೆ ಬ್ರಹ್ಮಚಾರಿ, ಅರಮನೆಯ ಬಾಗಿಲಿಗೆ ಬಂದಿದ್ದಾನೆ. ರಾಜರ ಸಮಯ ಬೇಕೆಂದು ಕೇಳಿದ್ದಾನೆ. ಸ್ಥಿರಾವತಿಯಲ್ಲಿ ಇತರರಿಗೆ ರಾಜರ ಸಮಯವನ್ನು ಕೇಳುವ ಸಮಸ್ಯೆ ಉಂಟು. ಆದರೆ ಬ್ರಹ್ಮವರ್ಚಸ್ವಿಗಳಾದಂತಹ ಬ್ರಾಹ್ಮಣರಿಗೆ ಅವರು ನೇರವಾಗಿ ಸಭೆಯನ್ನು ಪ್ರವೇಶಿಸಬಹುದು ಎಂಬುದು ನಿಯಮವಾದರು. ಯಾರೋ ಸಮಯ ಉಂಟು ಎಂದು ಕೇಳುತ್ತಾನಾದ್ದರಿಂದ ಆಗಬೇಕಾದ ಕೆಲಸ ಉಂಟು ಅಂತ ಅರ್ಥ ಅದಕ್ಕೆ. ಹಾಗಾಗಿ ಅವರನ್ನು ಅನ್ವೇಷಿಸಿ ನಾನೇ ಹೋಗಿ ಅವರನ್ನು ಸರಿಯಾದಂತಹ ರೀತಿಯಲ್ಲಿ ಕರೆತರುವುದು ಕ್ರಮ. ಸ್ವಾಮಿ, ಹೀಗೆ ಆಗಮಿಸಬೇಕು. ಬೇಕಾದಂತಹ ಉಚಿತವಾದಂತಹ ರೀತಿಯಲ್ಲಿ ಸತ್ಕರಿಸುವ ಹೊಣೆ ಈ ರಾಜನಾಗಿರುವ ನನಗುಂಟು. ಯಥಾ ಯೋಗ್ಯವಾಗಿ ಅಥವಾ ಯಥೋಚಿತವಾಗಿ ನಿಮಗೇನು ಬೇಕೋ ಆ ಬಗೆಯಲ್ಲಿ ಸತ್ಕರಿಸಿದ್ದೇನೆ. ಅರ್ಘ್ಯ ಪಾತ್ಯ ಮಧುಪರ್ಕಾದಿಗಳನ್ನು ತಿದ್ದೇನೆ. ಮತ್ತೊಮ್ಮೆ ತಮ್ಮ ಪಾದದಲ್ಲಿ ಪ್ರಣತನಾಗಿದ್ದೇನೆ. ಆದರೆ ನಿಮ್ಮನ್ನು ಕಾಣುವಾಗ ಆಶ್ಚರ್ಯವಾಗ್ತದೆ. ಬಂದವರು ಹೀಗೆ ಬಂದವರಾಗಿ ಅನ್ನಿಸುವುದಿಲ್ಲ, ನಮಗೆ ಪರಿಚಿತರಲ್ಲ. ನಮ್ಮ ನಾಡಿನಲ್ಲಿ ನಿತ್ಯವೂ ಕಾಣುವ ವ್ಯಕ್ತಿ ತಾವಲ್ಲ. ಜೊತೆಗೆ ದೂತನಲ್ಲಿ ಒಳಕ್ಕೆ ಬರಬಹುದೇ ಎಂಬುದಾಗಿ ಸಮಯ ಉಂಟು ಎಂಬುದನ್ನು ಕೇಳಿದರು. ಏನೋ ಕಾರ್ಯನಿಮಿತ್ತವಾಗಿ ಬಂದಿದ್ದೀರಿ ಎಂಬುದು ಸ್ಪಷ್ಟವಾಗಿ ನನಗೆ ಅರಿವಿಗೆ ಬರುತ್ತದೆ. ಹಾಗಾಗಿ ಕೇಳ್ತಾ ಇದ್ದೇನೆ, ಬಂದಿಹ ಕಾರ್ಯ
ಶುಭವಾಗಲಿ.
ಚಿರಯಶನಾಗುವೆದರ ಶಿಷ್ಯ ಚಿರಯಶನಾಗು ಚಿರಯಶನಾಗು ವೇದರ ಶಿಷ್ಯ ಉತ್ತಂಕ ಧರಣಿಸುರನೋ ಎಚ್ಚರಿಸ ಐತುವೆನು ಧರಣಿಸುರನೋ ಎಚ್ಚರಿಸ ಐ ತಂದೆ. ಚಿರಯಶನಾಗೋ ವೇದರ ಶಿಷ್ಯ ಉತ್ತಂಕ ಧರಣಿಸುರನು ಎಚ್ಚರಿಸ ಐ ತಂದೆ ನಾ ಎಚ್ಚರಿಸಲೈ ತಂದೆ. ಚಿರಯಶನಾಗೋ ವೇದರ ಶಿಷ್ಯ ಉತ್ತಂಕ ಧರಣಿಸುರನು ನಾನೆಚ್ಚರಿಸ ಐ ತಂದೆ ಐ ತಂದೆ.
ಅನುಮತಿಯನ್ನು ಕೇಳಿ ಒಳಗೆ ಬಂದವನಾದುದರಿಂದ ಕಾರಣವೇನೋ ಇರಲೇಬೇಕು.
ಹೌದು ಸರ್.
ಸತ್ಯ. ಯಾಕೆ ಅಂದರೆ ನೀವು ಅರಸರು ಹಲವು ಗೊಂದಲಗಳಲ್ಲಿ ಮುಳುಗಿರುತ್ತೀರಿ.
ಹಾ,
ಒಬ್ಬೊಬ್ಬರೂ ಕೂಡ ಒಂದೊಂದು ವರದಿಯನ್ನು ನಿಮ್ಮಲ್ಲಿ ಸಲ್ಲಿಸುತ್ತಿರುತ್ತಾರೆ.
ಹ್ಮ್
ಎಲ್ಲ ವರದಿಗಳಿಗೂ ಕೂಡ ಯೋಗ್ಯವಾದಂತಹ ಪ್ರತಿಕ್ರಿಯೆಯನ್ನ ಸೂಚಿಸಿ, ಸಮಸ್ಯೆಗಳಿಗೆ ಪರಿಹಾರವನ್ನು ಸೂಚಿಸಿ ವ್ಯವಸ್ಥೆಗೊಳಿಸುತ್ತೀರಿ.
ಹ್ಮ್
ಆದ್ದರಿಂದ ಕೆಲವು ದಿನ ತಲೆಯ ಉಷ್ಣತೆ ಏರಿರುವ ಸಾಧ್ಯತೆ ಇರುತ್ತದೆ.
ಹಾ ಹ್ಮ್
ಹಾಗಾಗಿ ಅನುಮತಿಯನ್ನು ಕೇಳಿದರೆ ಅವಕಾಶವಿದ್ದರೆ ಸಿಕ್ಕೀತು, ಇಲ್ಲದಿದ್ದರೆ ಕಾಯುವುದಕ್ಕೆ ನಾವು ಸಿದ್ಧ.
ಹ್ಮ್ ಹ್ಮ್ ಹಾ
ಯಾಕೆಂದರೆ ತುಂಬ ಕಾದು ಕಾದು ಬಂದಿದ್ದೇವೆ.
ಹಾ ಹಾ
ಇಲ್ಲಿಗೆ ಬರುವುದಕ್ಕಿಂತ ಮುಂಚೆಯೇ ಬಹಳ ಕಾದಿದ್ದೇವೆ.
ಕಾರ್ಯ ಗುರುತರವಾದದ್ದು ಎಂದಾಯಿತು.
ಕಾಯದೇ ಇದ್ದರೆ ಇಲ್ಲಿಗೆ ಬರುತ್ತಲೇ ಇರಲಿಲ್ಲ.
ಹ್ಮ್
ಬಹಳ ಉತ್ತಮವಾದಂತಹ ಸತ್ಕಾರವನ್ನ ನೀನು ನನಗೆ ಮಾಡಿದ್ದಿ.
ಹ್ಮ್
ಪ್ರಾಕ್ತನ ಕಾಲದ ಅನೇಕ ಚಂದ್ರವಂಶೀಯ ಅರಸರ ಯಯಾತಿ ಮುಂತಾದಂತಹ ಧರ್ಮಾತ್ಮರ ನೆನಪು ನಿನ್ನನ್ನು ಕಂಡರೆ ನನಗೆ ಆಗುತ್ತಿದೆ.
ಹ್ಮ್ ಹಾ
ಅವರ ದಾರಿಯನ್ನ ಬಹಳ ಯೋಗ್ಯವಾಗಿ ಅನುಸರಿಸುತ್ತಿದ್ದೆ.
ಧನ್ಯನಾದ ಸ್ವಾಮಿ.
ಆದರೂ ಕೂಡ ನಿತ್ಯ ವ್ಯವಹಾರದ ಗಡಿಬಿಡಿಯಲ್ಲಿ
ಹಾ
ಪ್ರಜಾಪಾಲನೆಯನ್ನು ಮಾಡುತ್ತಾ
ಹ್ಮ್
ಪಕ್ಕದ ರಾಜ್ಯಗಳನ್ನು ಗೆಲ್ಲುತ್ತಾ
ಹ್ಮ್
ಪ್ರಜೆಗಳ ಶಿಕ್ಷಣ, ರಕ್ಷಣ, ಪೋಷಣ ಇವುಗಳಲ್ಲಿಯೇ ಮುಳುಗಿ ನಿಜವಾಗಿ ಎಲ್ಲಕ್ಕಿಂತ ಮೊದಲು ನೀನೇನು ಮಾಡಬೇಕಾಗಿತ್ತು ಅದನ್ನು ಮಾಡಿಲ್ಲ.
ಹಾ ಹ್ಮ್
ಕೆಲವೊಮ್ಮೆ ಹಾಗೆಯೇ ಆಗುತ್ತದೆ.
ಹಾ
ಮಾಡಬೇಕು ಅಂತ ಮನಸ್ಸಿನಲ್ಲಿ ಬಯಕೆ ಇರುತ್ತದೆ.
ಹ್ಮ್
ಕಾಲ ಏರುತ್ತಿದ್ದಂತೆ ವ್ಯಾವಹಾರಿಕವಾದಂತಹ ಜಂಜಡಕ್ಕೆ ಸಿಲುಕಿ ಮೊದಲು ಈ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಳ್ಳೋಣ, ಈ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಳ್ಳೋಣ, ಈ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಳ್ಳೋಣ, ಹೀಗೆ ಸಮಸ್ಯೆಗಳನ್ನು ಪರಿಹರಿಸುತ್ತಾರೆ.
ಹಾ ಹ್ಮ್
ಅತ್ಯಂತ ಪ್ರಧಾನವಾದಂತಹ ಕರ್ತವ್ಯವೇನೋ ಅದನ್ನು ನಾವು ಮರೆಯುತ್ತೇವೆ.
ಹ್ಮ್
ಸಮುದ್ರದ ಬಳಿ ಸ್ನಾನಕ್ಕಾಗಿ ಒಬ್ಬ ಹೋದಂತೆ ಸಮುದ್ರವನ್ನೇ ನೋಡದೇ ಇರುವಂತಹ ವ್ಯಕ್ತಿ ಸಮುದ್ರಕ್ಕೆ ಹೋದರೂ ನಾವು ತೆಗೆದುಕೊಂಡು ಹೋದಂತಹ ಪಾತ್ರೆ ಎಷ್ಟು ದೊಡ್ಡದು, ಅಷ್ಟೇ ನೀರು ಸಿಕ್ಕಿತು ತಾನೆ.
ಹಾ ಹಾ ಹ್ಮ್ ಹಾ
ಆದರೆ ಇದು ನೆನಪಾಗಿ ಹೇಳಿದ್ದಷ್ಟೇ, ಇದಕ್ಕೂ ನಾನು ಹೇಳುವ ವಿಷಯಕ್ಕೂ ಸಂಬಂಧ ಇಲ್ಲ.
ಹ್ಮ್ ಹಾ
ಓಹೋ, ಎಷ್ಟೊಂದು ಅಲೆಗಳು ಬರುತ್ತಿವೆ, ಈ ಅಲೆಗಳೆಲ್ಲ ನಿಂತ ಮೇಲೆ ಸ್ನಾನ ಮಾಡೋಣ.
ಹ್ಮ್ ಹ್ಮ್ ಸಮುದ್ರ ನೋಡದೇ ಇದ್ದವ ಹೇಳೋದು.
ಹೌದು, ನಿಂತಿಲ್ಲ. ಮರುದಿನ ಬಂದು ಅಲೆಗಳು ನಿಂತೇ ಇಲ್ಲ. ಮತ್ತೆ ಮರುದಿನ ಬಂದು ಅಲೆಗಳು ನಿಂತೇ ಇಲ್ಲ. ಈತನನ್ನು ದಿನವೂ ಗಮನಿಸುತ್ತಿದ್ದಂತಹ ಒಬ್ಬ ವ್ಯಕ್ತಿ ಸ್ವಾಭಾವಿಕವಾಗಿ ಕೇಳಿದ. ಮೊದಲನೇ ದಿನ ಆತ ಅಂದುಕೊಂಡ, ಸಮುದ್ರದ ಬಳಿ ನಿಲ್ಲುವುದೆಂದರೆ ಈತನಿಗೆ ತುಂಬಾ ಸಂತೋಷ ಅಂತ. ಮೂರನೇ ದಿನ ಏನೋ ಗಲಿಬಿಲಿ ಆಗಿದೆ ಇವನಿಗೆ, ಏನಿಲ್ಲ, ಅಲೆಗಳೆಲ್ಲ ನಿಂತ ಮೇಲೆ ಸ್ನಾನ ಮಾಡಿ ಹೋಗುತ್ತೇನೆ, ಅಲೆಗಳು ನಿಂತಿಲ್ಲವಲ್ಲ. ಆಗ ಆತ ಎಚ್ಚರಿಸಿದ, ನಿಲ್ಲುವ ಅಲೆಗಳಲ್ಲ ಇವು, ನಿರಂತರ ಸಮುದ್ರದಲ್ಲಿ ಅಲೆಗಳು ಏಳುತ್ತಿವೆ ಇಳಿಯುತ್ತಿವೆ, ಸ್ನಾನ ಮಾಡಿ ಹೋಗು ನೀನು, ನಿನಗೇನು ಅಪಾಯ ಇಲ್ಲ, ನಾನು ಸಹಾಯ ಮಾಡುತ್ತೇನೆ ಅಂತ.
ಹಾ.
ಹಾಗೆ ನಿನ್ನ ರಾಜಕಾರ್ಯಗಳೆಲ್ಲ ಮುಗಿದ ಮೇಲೆ ಮಾಡೋಣ ಎನ್ನುವ ಒಂದು ಅಪೇಕ್ಷೆ ನಿನಗಿದ್ದರೂ ಇದ್ದಿರಬಹುದು.
ಹಾ. ಹಾ.
ರಾಜಕಾರ್ಯಗಳನ್ನೆಲ್ಲ ಬಹಳ ಚೆನ್ನಾಗಿಯೇ ಮಾಡುತ್ತಿದ್ದೀನಿ ನಾನು ಕೇಳಿದ್ದೇನೆ.
ಹಾ. ಹಾ.
ಏರಿ ಬರುವವರಲ್ಲ ನಾವು, ಹಾರಿಯೂ ಬರುವವರಲ್ಲ.
ಹಾ.
ಹಕ್ಕಿಗಳು ಹಾರಿ ಬರುತ್ತವೆ ಅಂತರಿಕ್ಷದಲ್ಲಿ. ನಿಮ್ಮಂತಹ ಅರಸು ಮಕ್ಕಳು ರಥಾದಿಗಳನ್ನು ಏರಿ ಬರುತ್ತಾರೆ. ನಾವು ಪಾದಯಾತ್ರೆ ಮಾಡುವುದು.
ಹಾ.
ಹಾಗಾಗಿ ಅನೇಕ ಜನರ ಪರಿಚಯ ಆಗುತ್ತದೆ. ಈ ನಡೆದುಕೊಂಡು ಬರುವುದರಿಂದ ಈ ಲಾಭ ಬಹಳ ಇದೆ ಮನುಷ್ಯನಿಗೆ.
ಹಾ.
ಹಾಗಾಗಿ ದೇಶವನ್ನು ಸುತ್ತಬೇಕು ಅಂದರೆ ಅಂತರಿಕ್ಷದಲ್ಲಿ ಸುತ್ತುವುದಲ್ಲ ಅಥವಾ ವಾಹನಗಳಲ್ಲಿ ಸುತ್ತುವುದಲ್ಲ, ನಿಜವಾಗಿ ಸುತ್ತಬೇಕು, ಸುತ್ತಬೇಕು, ಸುತ್ತುತ್ತಲೇ ಇರಬೇಕು. ಆಗ ಯಾವುದಾದರೂ ಬಳ್ಳಿ ಕಾಲಿಗೆ ತೊಡಲೀತು, ನಾವು ಹುಡುಕುತ್ತಿದ್ದಂತಹ ಬಳ್ಳಿ ಅದು ನಮಗೆ ಸಿಕ್ಕೀತು, ನಮಗೆ ಔಷಧಕ್ಕೆ ಅದು ಉಪಯೋಗವಾದೀತು.
ಹಾ.
ಆದ್ದರಿಂದ ದೇಶವನ್ನು ಸುತ್ತದೆ ಅನುಭವದ ಪರಿಪಕ್ವತೆ ಎನ್ನುವುದು ಉಂಟಾಗುವುದು. ಅನೇಕ ಜನರನ್ನ ನಾನು ಕಂಡೆ. ಹೇಗೆ ಜನಮೇಜಯ, ಸುಮ್ಮನಿರುವಂತಹ ಬಾಯಿ ಅಲ್ಲ ನಮ್ಮದು, ಒಂದು ರೀತಿಯ ಮಾತನಾಡುವ ಚಟ. ಹಾಗಾಗಿ ಯಾರೂ ಕೂಡ ಆಕ್ಷೇಪವನ್ನ ಕೊಟ್ಟವರಿಲ್ಲ. ಬಹಳ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾನೆ ರಾಜ್ಯವನ್ನ, ಹೀಗೆ ಎಲ್ಲರೂ ಕೂಡ ಹೇಳಿದರು. ಆದ್ದರಿಂದ ಭರವಸೆಯಿಂದ ಹೇಳುತ್ತಿದ್ದೇನೆ, ಎಲ್ಲವನ್ನೂ ಚೆನ್ನಾಗಿ ನೋಡಿದರೂ ಕೂಡ ನೀನು ಮಾಡಬೇಕಾದಂತಹ ಮುಖ್ಯವಾದಂತಹ ಕರ್ತವ್ಯವನ್ನ ಮರೆತು ನಿಂತಿದ್ದಿ, ಇಲ್ಲ ಉಳಿದಿದ್ದಿ, ಅದಕ್ಕಾಗಿ ಎಚ್ಚರಿಸೋಣ ಅಂತ ಬಂದೆ.
ಹಾ. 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 ಏನು ಸ್ವಾಮಿ?
ಎಚ್ಚರಿಸೋಣ ಅಂತ.
ಎಚ್ಚರಿಸೋಣ ಅಂದ್ರೆ ನಾನೇ ಈಗ ನಿಮ್ಮಲ್ಲಿ ಕೇಳಬೇಕಾಯ್ತು.
ಕೇಳು ರಾಜ್ಯಾಂಗಗಳ ಒಡಗೂಡಿ, ಕೇಳು ರಾಜ್ಯಾಂಗಗಳ ಒಡಗೂಡಿ, ಕ್ರಮದಂತೆ ಪ್ರತಿದಿನ ಓಲಗವ ಪೂರ್ವಜರು ಮಣಿ ಮಾಡಿ, ಕ್ರಮದಂತೆ ಪ್ರತಿದಿನ ಓಲಗವ ಪೂರ್ವಜರ ಮಣಿ ಮಾಡಿ.
ಪಾಲಿಸುವೆ ಸದ್ಧರ್ಮ ಸೂಕ್ಷ್ಮದ ಮೂಲ ಕಾಣುವುದೆಂದು, ಪಾಲಿಸುವೆ ಸದ್ಧರ್ಮ ಸೂಕ್ಷ್ಮದ ಮೂಲ ಕಾಣುವುದೆಂದು, ಧರ್ಮದ ಮೂಲ ಕಾಣುವುದೆಂದು. ನಡೆವ ಕಾಲೆಡವಿದಂ ಆದುದರಿಸದ, ನಡೆವ ಕಾಲೆಡವಿದಂತೆ ಆದುದರಿಸದ ಕೇಳು ಉತ್ತರಿಸನ್ನ ಎಂದನು.
ಮಹನೀಯ
ರಾಜನ್,
ಎಚ್ಚರಿಸರೈತಂದೇನು ಅಲ್ಲ, ಎಚ್ಚರಿಸಬೇಕಾದ ಸ್ಥಾನದಲ್ಲಿರುವವರು ನೀವು. ಯಾಕೆಂದ್ರೆ ವಯಸ್ಸಿನಲ್ಲಿ ನನಗಿಂತ ಕಿರಿಯರಾದರು, ವರ್ಣದಲ್ಲಿ ನನಗಿಂತ ಜ್ಯೇಷ್ಠರು.
ಹ್ಮ್ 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 ಹ್ಮ್
ಈ ಜ್ಯೇಷ್ಠ ವರ್ಣದವರಿಗೆ ನಮ್ಮನ್ನ ಎಚ್ಚರಿಸುವ ಅರ್ಹತೆ ಸಹಜವಾಗಿಯೇ ತಾವು ಯಾರೋ ಎಂಬುದನ್ನು ಸೂಚಿಸಲಿಲ್ಲ. ತಾವು ಯಾರ ಶಿಷ್ಯರು ಎಂಬಂತಹ ಅರಿವು ನಮಗಾದರೆ,
ಹ್ಮ್ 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 ಹ್ಮ್
ನಮಗೆ ತಿಳಿದಂತೆ ಪೂರ್ವಜರಲ್ಲಿ ಬಹಳ ದೊಡ್ಡವರಾದಂತಹ ಧೌಮ್ಯರೇ ನಮ್ಮ ಹಿರಿಯರಿಗೆ ಗುರುಗಳಾಗಿದ್ದುಕೊಂಡು ರಾಜ್ಯ ವ್ಯವಸ್ಥೆಯನ್ನು ಸುಗಮವಾಗಿ ಸಾಧಿಸಿಕೊಳ್ಳುವಲ್ಲಿ ಬಹಳ ದೊಡ್ಡ ಸ್ಥಾನವನ್ನು ಅಲಂಕರಿಸಿದ್ದರಂತೆ.
ಹ್ಮ್ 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 ಹ್ಮ್
ದ್ರೌಪದಿ ಸ್ವಯಂವರವಾಗುವ ಕಾಲಕ್ಕೆ ನಿಮಗೊಬ್ಬ ಯೋಗ್ಯ ಗುರು ಬೇಕು ಎಂಬುದಾಗಿ ಸೂಚನೆ ಬಂದ ಮೂಲಕವಾಗಿ ಧೌಮ್ಯರನ್ನು ಗುರುವಾಗಿ ಸ್ವೀಕರಿಸಿಕೊಂಡರು ನಮ್ಮವರು ಹಿರಿಯರು ಅಂತ ನಾವು ಕೇಳಿದ್ದೇವೆ.
ಹ್ಮ್ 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 ಹ್ಮ್
ತಾವು ಈಗ ಬಂದು ಹೇಳ್ತಾ ಇದ್ದೀರಿ ಸ್ವಾಮಿ, ಎಚ್ಚರಿಸಲೈ ತಂದೆನು.
ಹ್ಮ್
ಪ್ರಾಯಶಃ ನನಗೊಂದು ಅಹಂಕಾರ ಇತ್ತು ಅಂತ ಕಾಣುತ್ತದೆ.
ಹ್ಮ್ ಹ್ಮ್
ಪಾಂಡವರಿಂದಲೂ ಮುಂದಿನ ವಂಶದ ಪರಂಪರೆಯಲ್ಲಿ ಬಂದಿರುವಂತಹ ನನಗೆ ಧರ್ಮದಿಂದ ರಾಜ್ಯ ಮಾಡುತ್ತಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಈ ಕೆಲವು ಬಾರಿ ನಾವು ತಿಳಿದುಕೊಂಡ ಧರ್ಮವೇ ಬಹಳ ದೊಡ್ಡದು ಎಂಬುದಾಗಿ ಗ್ರಹಿಸಿಕೊಂಡು ಆ ಸೂಕ್ಷ್ಮದ ಮೂಲಗಳೆಲ್ಲ ಎಲ್ಲಿ ಎಲ್ಲಿ ತಪ್ಪುತ್ತದೆ ಎಂಬುದನ್ನು ಅರಿತುಕೊಳ್ಳಲಿಕ್ಕಾಗದೆ.
ಹ್ಮ್ ಹ್ಮ್
ಏಕೆಂದರೆ ಕೆಲವು ಬಾರಿ ಮೇಲ್ನೋಟಕ್ಕೆ ಕಾಣುವಂತಹ ಧರ್ಮದ ಸ್ಥೂಲ ರೂಪಗಳು ಬೇರೆ, ಅದರ ಸೂಕ್ಷ್ಮವನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ನಿಮ್ಮಂಥವರೇ ಆಗಬೇಕು ಹೊರತು ನಮಗೆ ಕಾಣುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಎರಡನೆಯದ್ದು, ನೀವೇ ಹೇಳಿದ ಹಾಗೆ
ಹ್ಮ್
ಅರಸನಿಗೆ ಲೋಕದ ಯಾವ ವ್ಯವಹಾರವೂ ತಿಳಿಯುವುದಿಲ್ಲ.
ಹ್ಮ್
ಅರಸನಿಗೆ ಲೋಕ ವ್ಯವಹಾರ ತಿಳಿಯಬೇಕು, ರಾಮನಂತೆ ವನವಾಸಿಯಾಗಬೇಕು, ಪಾಂಡವರಂತೆ ವನವಾಸಿಗಳಾಗಬೇಕು.
ಹ್ಮ್ ಹ್ಮ್ ಹ್ಮ್
ಹಾಗೆ ಲೋಕದ ಜನರ ಜೀವನದ ಕಷ್ಟ ನಷ್ಟಗಳೇನು ಎಂಬುದು ಹತ್ತಿರದಲ್ಲಿ ತಿಳಿಲಿಕ್ಕೆ ಬರ್ತದೆ.
ಅರ್ಥ ಮಾಡಿಕೊಂಡು
ಅರಮನೆ ಏನೂ ಗೊತ್ತಾಗದಂತಿರುವ ಸ್ಥಳ.
ಹ್ಮ್ ಹ್ಮ್
ಯಾಕಂದ್ರೆ ನಾವು ಹೋದಲೆಲ್ಲ ರತ್ನಗಂಬಳಿ ಹಾಸ್ತಾರೆ, ಅದರಡಿ ಇರುವ ಹೊಂಡ ಮುಚ್ಚಿ ಬಿಡ್ತಾರೆ, ನಮಗದು ತಿಳಿಯುವುದೇ ಇಲ್ಲ ಸ್ವಾಮಿ.
ಹ್ಮ್ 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 ಹ್ಮ್
ಹಾಗಾಗಿ ಹೊಂಡ ಮುಚ್ಚಿದ್ದು ತಿಳಿಯಬೇಕಾಗಿದ್ರೆ ಇಲ್ಲಿ ಹೊಂಡ ಉಂಟು ಅಂತ ತೋರಿಸಿಕೊಡುವಂತಹ ವ್ಯಕ್ತಿಗಳೊಬ್ಬರು ಬೇಕಾಗ್ತದೆ.
ಹ್ಮ್
ನಾನೇನೋ ತಿಳಿದುಕೊಂಡಿದ್ದೇನೆ, ಸಪ್ತಾಂಗ ವೈಭವದಿಂದ ಸಾಮ್ರಾಜ್ಯವನ್ನು ಆಳುತ್ತಿದ್ದೇನೆ.
ಹ್ಮ್ ಹ್ಮ್
ನನ್ನ ಕೋಶವು, ನನ್ನ ಸೈನ್ಯವು, ನನ್ನ ಅಮಾತ್ಯರು, ನನ್ನ ದುರ್ಗವು ಅಥವಾ ನನ್ನ ಸೈನ್ಯವು ವ್ಯವಸ್ಥಿತವಾದಂತಹ ರೀತಿಯಲ್ಲಿ ಎಲ್ಲ ವ್ಯವಸ್ಥೆಯನ್ನು ನೋಡಿಕೊಳ್ಳುತ್ತಿದ್ದಾರೆ.
ಹ್ಮ್ ಹ್ಮ್
ನಾನೇನು ಕೇವಲ ಒಂದು ಅಲಂಕಾರಿಕವಾಗಿ ಚಕ್ರವರ್ತಿ ಸ್ಥಾನದಲ್ಲಿ ಕುಳಿತು ನಡೆಸಿಕೊಂಡು ಹೋಗ್ತಿದ್ದೇನೆ. ಇಡೀ ರಾಜ್ಯ ವ್ಯವಸ್ಥೆಯೇ ಚೆನ್ನಾದ ರೀತಿಯಲ್ಲಿ ನಡೆಯುತ್ತಿದೆ. ಹೀಗೊಂದು ನಿತ್ಯವೂ ಓಲಗವನ್ನು ಕೊಡ್ತೇನೆ, ನಿತ್ಯವೂ ಕೇಳುತ್ತೇನೆ, ಲೋಕವು ಸುಭಿಕ್ಷವಾಗಿದೆಯೋ, ಎಲ್ಲರೂ ಸೌಖ್ಯವಾಗಿದ್ದಾರೋ?
ಹ್ಮ್ ಹ್ಮ್ ಹ್ಮ್
ಮಂತ್ರಿಗಳು ಕೇಳಿದರೆ ಸೌಖ್ಯವಾಗಿದೆ ಅಂತ ಹೇಳ್ತಾರೆ, ಕಷ್ಟ ಇದೆ ಅಂತ ಹೇಳುವುದಿಲ್ಲ. ಯಾಕೆಂದ್ರೆ ಇದು ಶ್ರೀರಾಮನ ಕಾಲ ಅಲ್ಲ. ಅಲ್ಲಿದ್ದವರು ಹೇಳಿದ್ರಂತೆ ಊರಿನಲ್ಲೆಲ್ಲ ನಿಮ್ಮ ಸುದ್ದಿಯನ್ನು ನಿಮ್ಮ ಹೆಂಡತಿ ಸುದ್ದಿ ಹೇಳಿಕೊಂಡು ತಿರುಗ್ತಿದ್ದಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಆದರೆ ನಮ್ಮ ಕಾಲಕ್ಕಾಗುವಾಗ ತ್ರೇತೆ ಬದಲಾಗಿ ದ್ವಾಪರವೂ ಬದಲಾಗಿ ಕಲಿಯುಗ ಬಂದು ಹೋಗಿದೆ. ಹಿಂದೆ ನಿನ್ನಯ್ಯ ನಿಂಬಂದಿರುವಿ ರಾಜ್ಯದಂದವನೆಂತು ಬಣ್ಣಿಪೆನು. ಮಂತ್ರಿಗಳು ನಿತ್ಯವೂ ಮಾಡುವ ವರ್ಣನೆ ಅದು ಸ್ವಾಮಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮಂತ್ರಿಗಳೂ ಏನು ಎಚ್ಚರಿಸಲಿಲ್ಲ, ನನ್ನ ಸಪ್ತಾಂಗ ವೈಭವವೂ ಏನು ಎಚ್ಚರಿಕೆಯನ್ನು ಕೊಡಲಿಲ್ಲ.
ಹ್ಮ್
ನನ್ನಷ್ಟಕ್ಕೆ ನಾನೇ ಎಲ್ಲವೂ ಸರಿಯಾಗಿದೆ ಎಂಬುದಾಗಿ ಗ್ರಹಿಸಿದ್ದೆ.
ಹ್ಮ್
ಪೂಜ್ಯರೇ, ಈಗ ನಾನು ಕೇಳ್ತಾ ಇದ್ದೇನೆ,
ಹ್ಮ್
ನಡೆಯುವವ ಎಲ್ಲಿಯಾದರೂ ಕಾಲು ಎಡವಬಹುದು, ಅದು ಅವನಿಗೆ ಗೊತ್ತಿದ್ದದ್ದಲ್ಲ. ಎಡವುವುದು ಎಂಬುದರ್ಥ ಕಾಲಿಗೆ ಕಾಲು ಎಲ್ಲಿ ಇಟ್ಟಿದ್ದೇನೆ ಎಂಬುದನ್ನು ತಿಳಿದುಕೊಳ್ಳುವುದಿಲ್ಲ ಅಂತ. ಆದರೆ ಒಂದು ಮಾತು ಉಂಟು, ಕಾಲಿಡುವುದಕ್ಕಿಂತ ಮೊದಲು ಕಣ್ಣಿಡಬೇಕು ಎಂಬುದು ಅದು ಸರಿ ಇದೆ ಎಂದು ನಾನು ಗ್ರಹಿಸಿದ್ದೆ. ಕಾಲು ಎಡವಿದರೆ ಎಡವಿದ್ದು ಒಂದೇ ಕಲ್ಲಿರಬಹುದು, ಒಂದು ಬಳ್ಳಿ ಇರಬಹುದು, ಬೀಳುವುದು ಮಾತ್ರ ಇಡೀ ದೇಹ ತಾನೆ.
ಹ್ಮ್ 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 ಹ್ಮ್
ಹಾಗಾಗಿ ಎಲ್ಲಿಯೋ ಒಂದೆಳೆ ತಪ್ಪಿದರೆ ಜನಮೇಜಯನ ಸಮಸ್ತ ವ್ಯವಹಾರವು ಕುಲಗೆಟ್ಟು ಹಾಳಾಗಿ ಹೋಗುತ್ತದೆ ಎಂಬ ಎಚ್ಚರ ನನಗುಂಟು.
ಹ್ಮ್ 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 ಹ್ಮ್
ತಾವು ಎಚ್ಚರಿಸಲಿಕ್ಕೆ ಬಂದಿದ್ದೀರಿ ಅಂತ ಹೇಳಿದ್ದೀರಿ.
ಹ್ಮ್.
ಎಲ್ಲಿ ತಪ್ಪಿದೆ ಸ್ವಾಮಿ? ಏನು ತಪ್ಪಿದ್ದೇನೆ? ನನ್ನ ರಾಜ್ಯ ವ್ಯವಸ್ಥೆಯಲ್ಲಿ ಏನು ಹಾಳಾಗಿದೆ?
ಅರಸ, ಎಚ್ಚರಿಸಲೈ ತಂದೆ.
ಹೌದು.
ಹೇಳಿದ್ದು ನಾನು, ಎಚ್ಚರಿಸಿದ್ದು ನೀನು.
ಹ್ಮ್. ಹಾ
ವಸ್ತುತಃ
ಹಾ
ಪರಿಚಯ ಮಾಡಿಕೊಳ್ಳುವಲ್ಲಿ ಒಂದು ಸಂಪ್ರದಾಯ ಇದೆ.
ಹಾ ಹಾ ಹಾ.
ಕಿರಿಯರು ಹಿರಿಯರಿಗೆ ನಮಿಸುವ,
ಹ್ಮ್. ಗೋತ್ರ ಪ್ರವರಾದಿಗಳನ್ನು ಹೇಳಿ.
ಅಹಂಭೋಹೋ ಅಭಿವಾದಯೇ, ಅಲ್ಲಿ ಪರಿಚಯ ತಾನಾಗಿಯೇ ಆಗಿ ಹೋಗುತ್ತೆ.
ಹೌದು, ಆಗ್ತದೆ.
ಆ ಋಷಿಗಳ ಪರಂಪರೆಯಿಂದ, ಆ ಪ್ರವರದ ಪರಂಪರೆಯಿಂದ ಬಂದವನು
ಹ್ಮ್ ಹ್ಮ್
ನೀವು ಅದನ್ನು ಮಾಡಿಬಿಡ್ತೀರಿ.
ಹ್ಮ್.
ನಾವು ಕಿರಿಯರಾದರೂ
ಹಾ,
ನಮ್ಮನ್ನು ನಮಸ್ಕರಿಸಿ ಸತ್ಕರಿಸುವಂತಹ ಸಂಪ್ರದಾಯ ನಿಮ್ಮದು.
ಹೌದು.
ನಾವು ಹಿರಿಯರ ಬಳಿಗೆ ಹೋದಾಗ ಅವರಿಗೆ ನಮಸ್ಕರಿಸಿ ನಮ್ಮ ಪರಿಚಯವನ್ನು ಹೇಳುತ್ತೇವೆ.
ಹ್ಮ್ ಹ್ಮ್.
ಅವರು ಆಯುಷ್ಮಾನ್ ಭವ ಅಂತ ಆಶೀರ್ವಾದ ಮಾಡ್ತಾರೆ.
ಹಾ.
ನಾನು ಶ್ರೇಯ ವಸ್ತು ಅಂತ ಹೇಳುತ್ತೆ.
ಹ್ಮ್
ಒಂದು ನಿಯಮ ಇದೆ, ನಾಪೃಷ್ಟ ಕಸ್ಯಚಿತ್ ಬ್ರೂಯ, ಕೇಳದ್ದೇ ಯಾರಿಗೂ ಹೇಳಬಾರದು ಅಂತ.
ಹ್ಮ್ ಹ್ಮ್ ಹ್ಮ್. ಕೇಳದೆ ಹೇಳಬಾರದು. ಹಾ.
ಕೇಳುವಷ್ಟು ಎಚ್ಚರ ನಿನಗಿದೆ ಅಂದರೆ ಪರಿಚಯವನ್ನು ಹೇಳಲಿಲ್ಲ ಅಂತ ನೀನು ಎಚ್ಚರಿಸಿದಿ ಅಂತ ಆಯ್ತು.
ಹ್ಮ್. ಹಾ
ಅದರಿಂದ ನೀನೂ ನನಗೆ ಎಚ್ಚರಿಕೆಯನ್ನೇ ಕೊಟ್ಟೆ.
ಹಾ
ಹೇಳಬಹುದಿತ್ತು, ಯಾಕೆಂದ್ರೆ ಕೊನೆಯಲ್ಲಿ ಆದರೂ ಹೇಳುವುದು ಅನಿವಾರ್ಯವಾಗಿತ್ತು ನನಗೆ.
ಹಾ
ಹೇಳದೇ ಇದ್ರೆ ನನ್ನ ಕೆಲಸ ಆಗುವುದಿಲ್ಲ.
ಹಾ ಹಾ
ನನ್ನ ಕೆಲಸ ಆಗಬೇಕು ಅಂತ ನಾನು ಹೇಳಲೇಬೇಕು.
ಹಾ
ನನ್ನ ಅಹಂಕಾರದಿಂದ ನಾನು ಮರೆತೇನೋ, ಇದು ನಿನ್ನ ಸಂಶಯ.
ಹಾ. ಇಲ್ಲ,
ಖಂಡಿತಕ್ಕೂ ಅಲ್ಲ. ನಿನ್ನ ವಿನಯದಿಂದ ನೀನು ಮರೆತೆ.
ಹ್ಮ್
ಎಷ್ಟು ವಿನೀತನಾಗಿದ್ದಿ ನೀನು ಅಂದ್ರೆ, ಪ್ರಜೆಗಳನ್ನೇ ದೇವರು ಎಂದು ಭಾವಿಸಿ ಅವರ ಪದತಲದಲ್ಲಿ ನಿನ್ನ ತಲೆಯನ್ನ ಇಟ್ಟು ಅಕ್ಷರಶಃ ಅಲ್ಲದಿದ್ದರೂ ಆ ರೀತಿಯಲ್ಲಿ ವರ್ತಿಸಿ ಪ್ರಜೆಗಳ ನಿರಂತರವಾದಂತಹ ಯೋಗಕ್ಷೇಮವನ್ನು ನೋಡಿಕೊಳ್ಳುವುದಕ್ಕಾಗಿ ನಮಃ ಪ್ರಜಾಭ್ಯ ಅಂತ ಹೇಳುತ್ತೀವಿ.
ಹ್ಮ್ ಹ್ಮ್ ಹ್ಮ್
ಸ್ವಸ್ತಿ ಪ್ರಜಾಭ್ಯ ನಾವು ಹೇಳ್ತೇವೆ, ನಮಃ ಪ್ರಜಾಭ್ಯ ನೀವು ಹೇಳ್ತೀವಿ.
ಹ್ಮ್
ನಮಗೂ ನಿಮಗೂ ಇರುವಂತಹ ಒಂದು ವ್ಯತ್ಯಾಸ.
ಹ್ಮ್
ಹಾಗಾಗಿ ನಮನ ಬಾಗು, ಅದುವೇ ವಿನಯದ ಮತ್ತೊಂದು ರೂಪ.
ಹ್ಮ್.
ಹಾಗಾಗಿ ನೀನು ಬಾಗಿದ್ದಿ, ಬಾಗಿದಂತಹ ನಿನಗೆ ನಿನ್ನ ಹಿಂದೆ ಏನು ಇದೆ ಅಂತ ಕಂಡೆ.
ಹಾ.
ಹಾಗಾಗಿ ಎಡವಿ ಬೀಳಲಿಲ್ಲ ನೀನು.
ಹಾ, ಅಷ್ಟು ಮಟ್ಟಿಗೆ ಬದುಕಿದೆ ಸರ್.
ಖಂಡಿತಕ್ಕೂ ಎಡವಿ ಬೀಳಲಿಲ್ಲ.
ಹಾ.
ಬಿದ್ದಿದ್ರೆ ನನಗೆ ಸಿಕ್ತಿರ್ಲಿಲ್ಲ, ನನಗೆ ಸಿಕ್ಕಿದೆ.
ಹ್ಮ್. ಎಚ್ಚರಿಕೆ ಹೇಳಿದ್ರಿಂದ ನಾನು ಬಿದ್ದೇನೋ ಅಂತ.